ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಮ್ಮ ಸ್ಕೂಲ್ನ ಕರೆಂಟ್ ಲೊಕೇಶನ್ ಯಾವ ರೀತಿ ಸೆಟ್ ಮಾಡಬೇಕು ಅಂತ. ಎಲ್ಲಿಗೆ ಹೋಗಬೇಕಪ್ಪ ಅಂದರೆ, ನೀವು ಮೊದಲಿಗೆ ನಿಮ್ಮ ಒಂದು ಅಟೆಂಡೆನ್ಸ್, ಡೈಲಿ ಮಕ್ಕಳದ್ದು ಅಟೆಂಡೆನ್ಸ್ ಹಾಕ್ತಿರಲ್ಲ, ಆ ಅಟೆಂಡೆನ್ಸ್ ಹಾಕುವಂತಹ ಆ್ಯಪಲ್ಲಿ ಹೋಗಿ ಸ್ನೇಹಿತರೆ. ಇಲ್ಲಿ SATS SATS ಅಂತ ಆ್ಯಪ್ ಇದೆಯಲ್ಲ, ಈ ಆ್ಯಪಲ್ಲಿ ಹೋದಾಗ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಪೇಜಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಆರನೇ ಆಪ್ಷನ್ನು ಸ್ಕೂಲ್ ಲೊಕೇಶನ್ ಅಂತಿದೆ ನೋಡಿ ಸ್ನೇಹಿತರೆ. ಈ ಸ್ಕೂಲ್ ಲೊಕೇಶನ್ ಮೇಲೆ ನೀವು ಟಚ್ ಮಾಡಬೇಕಾಗತ್ತೆ. ಈ ಸ್ಕೂಲ್ ಲೊಕೇಶನ್ ಮೇಲೆ ಟಚ್ ಮಾಡಿದಾಗ ಏನಾಗುತ್ತೆ ಅಂದರೆ, ಮತ್ತೊಂದು ಪೇಜು ಓಪನ್ ಆಗುತ್ತೆ ಸ್ನೇಹಿತರೆ. ನಿಮಗೆ ಓಪನ್ ಆಗುತ್ತೆ, ಈ ರೀತಿ ಓಪನ್ ಆಗುತ್ತೆ. ಆದಾಗ ನೀವೇನು ಮಾಡಬೇಕಪ್ಪ ಅಂದರೆ, ನಿಮ್ಮ ಒಂದು ಸ್ಕೂಲ್ ಲೊಕೇಶನ್, ಈ ಒಂದು ಕೆಲಸ ನೀವು ಎಲ್ಲಿದ್ದು ಮಾಡಬೇಕಂದ್ರೆ ನಿಮ್ಮ ಸ್ಕೂಲಲ್ಲೇ ಮಾಡಬೇಕು. ನಿಮ್ಮ ಸ್ಕೂಲಲ್ಲಿದ್ದಾಗ ಏನು ಮಾಡಬೇಕು, ಇಲ್ಲಿ ಫೈಂಡ್ ಸ್ಕೂಲ್ ಅಂತಿದೆಲ್ಲ, ಫೈಂಡ್ ಸ್ಕೂಲ್ ಮೇಲೆ ಟಚ್ ಮಾಡಿದಾಗ ಈ ಅಡ್ರೆಸ್ಸಲ್ಲಿ ಎಲ್ಲ ರೀತಿಯ ನಿಮ್ಮದು ಅಕ್ಷಾಂಶ ಮತ್ತು ರೇಖಾಂಶ, ಇದಕ್ಕೆ ಅಕ್ಷಾಂಶ ಮತ್ತು ರೇಖಾಂಶ ಅಂತಲ್ಲ, ಅದು ಸೆಟ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಲೊಕೇಶನ್ ಸೆಟ್ ಆದರೆ ಅಷ್ಟೇ ಮುಂದಿನ ಎಷ್ಟೋ ಆನ್ಲೈನ್ ವರ್ಕ್ಸ್ಗೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಆದ್ದರಿಂದ ಇಲ್ಲಿ ಒಂದು ವೇಳೆ ಅಡ್ರೆಸ್ಸಲ್ಲಿ ಖಾಲಿ ಇದ್ದರೆ ನೀವು ಫೈಂಡ್ ಸ್ಕೂಲ್ ಅಂತ ಟಚ್ ಮಾಡಿ ನಿಮ್ಮ ಅಕ್ಷಾಂಶ ಮತ್ತು ರೇಖಾಂಶ, ಒಂದು ಲ್ಯಾಂಟಿಟ್ಯೂಡ್ ಮತ್ತು ಲಿಂಗಿಟ್ಯೂಡ್ ಅಂತೀವಲ್ಲ, ಅದು ಸೆಟ್ ಆಗಿಬಿಡ್ತದೆ ಸ್ನೇಹಿತರೆ. ಈ ರೀತಿ ನಿಮ್ಮ ಶಾಲೆಯ ಒಂದು ನಿಮ್ಮ ಒಂದು ಲೊಕೇಶನನ್ನು ಅಕ್ಷಾಂಶ ಮತ್ತು ರೇಖಾಂಶವನ್ನು ಸೆಟ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಯಾಟ್ಸ್, ಯುಡೈಸ್ ಮತ್ತು ಇನ್ನಿತರ ಎಲ್ಲ ಯೋಜನೆಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತದೆ. Thank you ಸ್ನೇಹಿತರೆ.